ಕಾಂಗ್ರೆಸ್ ಪಕ್ಷ ಕೆ ಪಿ ಸಿ ಸಿ ಕಚೇರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ನಾಗಮಣಿ ಅಂತ. ಆ, ನಾನು ಆಲ್ಮೋಸ್ಟ್ ಸುಮಾರು ಚಿಕ್ಕಂದಿನಿಂದ ಸಾಮಾಜಿಕ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ಕೊಂಡು ಬಂದಿರೋದು. ಮೊದಲನೇದಾಗಿ ನಾನು ಅಂಬೇಡ್ಕರ್ವಾದಿ ಮತ್ತು ಸಂವಿಧಾನನ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಾ ಇರೋದು. ಈಗ ಸಂವಿಧಾನ ವಿರೋಧಿ ಕೆಲಸ ಏನು ಅಮಿತ್ ಶಾ ಮಾಡ್ತಿದ್ದಾರಲ್ಲ, ಆ ಸಂವಿಧಾನ ಕೊಟ್ಟಂತ ಅಧಿಕಾರ ಭಾರತ ದೇಶದ ಎರಡನೇ ಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವತ್ತೇನಾದರೂ ಸಂವಿಧಾನ ಇಲ್ಲದೆ ಇದ್ದಿದ್ರೆ ಇವರು ಗುಜರಿ ವ್ಯಾಪಾರ ಮಾಡ್ಕೊಂಡಿರ್ಬೇಕಾಗಿತ್ತು. ಪ್ರಧಾನಮಂತ್ರಿಗಳು ಅಷ್ಟೇ, ಅವರು ನಿಯತ್ತಾಗಿ ನಿಜವಾದ ಅವರು ಗೌ ಅಂಬೇಡ್ಕರ್ ಬಗ್ಗೆ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಆಗಿರ್ಬೋದು, ಗೌರವ ಅಂತ ಅನ್ನೋದು ಇದ್ದರೆ ನಿಜವಾಗ್ಲೂ ಅವ್ರನ್ನ ಅಮಿತ್ ಶಾನ ಕೂಡಲೇ ಮಂತ್ರಿ ಸ್ಥಾನದಿಂದ ವಜಾ ಮಾಡಿ ಅವ್ರನ್ನ ಆ, ಬಹಿಷ್ಕಾರ ಹಾಕ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ಮೇಡಮ್.
ಮತ್ತೆ ಈಗ ಅಂಬೇಡ್ಕರ್ ಅಂತ ಅನ್ನೋದು ಈಗ ಬಹುತ್ವ, ನಮ್ಮ ದೇಶಕ್ಕೆ ಒಂದು ಬಹುತ್ವವನ್ನ ಕೊಟ್ಟಿರ್ತಕ್ಕಂಥ ದೇಶ, ಬಹುಸಂಖ್ಯಾತರು ಮತ್ತೆ ಬ ದೀನ ದಲಿತರಿಂದ ಹಿಡಿದು ದೊಡ್ಡವರ ತನಕನೂ ಎಲ್ಲರೂ ಬ್ರಾಹ್ಮಣ ಸಮಾಜ, ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ನು ಎಲ್ಲರಿಗೂ ಸೇರಿ ಒಂದು ಸಮಾನತೆಯನ್ನು ಕಲ್ಪಿಸಿಕೊಟ್ಟಂತ ಮಾನವತಾವಾದಿ. ಇವತ್ತು ಅಂಬೇಡ್ಕರ್ನ ನಾವು ಸ್ಮರಣೆ ಅಲ್ಲ, ಅಂದ್ರೆ ಇದು ಇದು ಏನ್ ಹೇಳ್ತಾ ಇದ್ದಾರೆ, ವ್ಯಸನ ಅಲ್ಲ ನಮ್ಗೆ ಅಂಬೇಡ್ಕರ್ ಅನ್ನೋದು, ನಮ್ಗೆ ನಿತ್ಯ ಸ್ಮರಣೆ. ನಾವು ದೇವ್ರ ಪೂಜೆ ಅಲ್ಲ, ಊದುಬತ್ತಿ ಹಂಚೋದು ಹಚ್ಚಿದ್ರೆ ನಮ್ಗೆ ಏನೂ ಇಲ್ಲ. ಅದೇ ನಮ್ಗೆ ನಿತ್ಯ ಸ್ಮರಣೆಯಿಂದ ಪ್ರತಿದಿನ ಬುಕ್ಸ್ ಓದ್ತಾ ಇದ್ದೀವಿ, ಆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ, ಮಹಿಳೆಯರಿಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇವತ್ತೇನಾದ್ರೂ ವಾರದ ರಜೆ ಭಾನುವಾರ ಕೊಟ್ಟಿದ್ದಾರೆ ಅಂತಂದ್ರೆ ಅಂಬೇಡ್ಕರ್ ಕೊಟ್ಟಂತ ಕಾನ್ಸ್ಟಿಟ್ಯೂಷನ್ ಅಂತ ಮಾತ್ರ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಓಟ್ ಹಾಕೋ ಹಕ್ಕಾಗಿರ್ಬೋದು, ಭಾರತದ ಸಂವಿಧಾನ ಯಾಲ್ ಇಲ್ಲ ಅಂತಂದ್ರೆ ಇವ್ರು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ರು ಅಂತಂದ್ರೆ ಊಹಿಸಕ್ ಅಸಾಧ್ಯ ಆಗತ್ತೆ. ಇಡೀ ಭಾರತ ದೇಶದಲ್ಲೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಹಳ ಗೌರವಯುತವಾಗಿ ನೋಡ್ತಾ ಇದ್ದಾರೆ. ಅಂತ ಮಹಾನ್ ವ್ಯಕ್ತಿಯನ್ನ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅಂತ ಹೇಳ್ತಾ ಇದ್ದಾರಲ್ಲ, ಇನ್ನೇನು ಗೋಲ್ವಾರ್ಕರ್ ಮೋದಿ ಮೋದಿ ಅಂತ ನಾವು ಕರಿಬೇಕಾಗಿತ್ತಾ? ಇದನ್ನ ಕೇಳ್ತಾ ಇದ್ದೀನಿ ಅಮಿತ್ ಶಾಗೆ, ಕೂಡಲೇ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಳಿಬೇಕು ಅಂತೇಳಿ ನಾನು ಈ ಮೂಲಕ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ.
ಮೇಡಮ್, ಅವರು ಅಮಿತ್ ಶಾ ಅವರು ಏನು ಹೇಳ್ತಾರೆ, ನಾನು ಒಳ್ಳೆಯ ಭಾವನೆಯಿಂದನೇ ಹೇಳಿದೆ, ಇವರು ಬೇರೆ ಅವ್ರು ನಮ್ಮನ್ನು ವಿರೋಧ ವ್ಯಕ್ತಪಡಿಸಿ ನಮ್ಮನ್ನು ಕೆಟ್ಟ ರೀತಿಯಲ್ಲೇ ನೋಡ್ತಾ ಇದ್ದಾರೆ ಬೇರೆಯವರು ಎಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಅವ್ರ ಮನಸ್ಸಲ್ಲಿ ಮೈಯೆಲ್ಲ ವಿಷ ತುಂಬಿಕೊಂಡಿದೆ. ಆ ಮನಸ್ಸು ಸಂಸ್ಕೃತಿ ಹೆಂಗಿದೆ ಅಂದ್ರೆ ಆ ಒಳಗಡೆಯಿಂದ ಅದು ಆಚೆ ಕಕ್ಕಿದೆ. ಈಗ ಅದು ಒಂದ್ಸಾರಿ ಕಕ್ತಾರೆ, ಆಮೇಲೆ ಜನ ಯಾವಾಗ್ಲಾದ್ರೂ ರೊಚ್ಚಿಗೆದ್ರೆ ಅದನ್ನ ತನ್ನ ತಪ್ಪನ್ನ ನಾನು ಹಂಗಲ್ಲ ಹಿಂಗಲ್ಲ ಅನ್ನೋದು ಇದು ಮೊದಲನೇ ಬಾರಿ ಅಲ್ಲ, ಬಹಳಷ್ಟು ಬಾರಿ ಇವ್ರ ಕೆಲಸ ಅದೇ ಕೆಲಸ ಆಗಿರೋದ್ರಿಂದ ಅವ್ರ ಮೇಲೆ ನಂಬಿಕೆನೂ ಇಲ್ಲ. ನಮಗೆ ನಂಬಿಕೆ ಇರೋದು ಸಂವಿಧಾನ, ನಮಗೆ ನಂಬಿಕೆ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ. ಅಂಬೇಡ್ಕರ್ ನಾನು ಜಿಂದಾಬಾದ್ ಅಂತ ನಾವು ಘೋಷಣೆ ಕೂಗ್ತೀವಿ ಯಾವಾಗ್ಲೂ ಅಷ್ಟೇ. ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವು ಅಷ್ಟೇನೆ ಈ ಮಟ್ಟಕ್ಕೆ ಬಂದು ಆಚೆ ಕಡೆ ಬಂದು ಮಹಿಳೆಯರು ಬಂದು ಕೆಲಸ ಮಾಡ್ಲಿಕ್ಕೂ ಬಹಳ ಕಷ್ಟ ಆಗ್ತಿತ್ತು. ಇವತ್ತೇನಾದ್ರೂ ಮಹಿಳೆಗೆ ಸಮಾನತೆ ಸಿಕ್ಕಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಅಂತ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿರೋದು ಒಂಥರ ವ್ಯಂಗ್ಯವಾಗಿ ಮಾತಾಡಿದ್ದಾರೆ ಹೆಸರನ್ನು ಅಂಬೇಡ್ಕರ್ ಅಂಬೇಡ್ಕರ್ ಅಂತ. ಈಗ ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರ ನಾಲ್ಗೆನ ಕ್ಲೀನ್ ಮಾಡ್ಕೊಳಕ್ ಹೇಳ್ಬೇಕು ನಾವು ಮೊದ್ಲು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.